ನಮಸ್ಕಾರ, ನಾನು B R Naidu.
ನಮ್ಮ ದೇಶದಲ್ಲಿ ನಡೆಯುತ್ತಿರುವ ಒಂದು ಬೃಹತ್ ದ್ರೋಹದ ಪ್ರಕರಣವಿದು. ಇದು ಹಣದ ದ್ರೋಹವಲ್ಲ, ವಿಶ್ವಾಸದ ದ್ರೋಹ. ಜನರು ಸರ್ಕಾರದ ಮೇಲೆ ಇಟ್ಟಿದ್ದ ನಂಬಿಕೆಯನ್ನೇ ಮಾರಾಟ ಮಾಡಲಾಗಿದೆ. ಪ್ರತಿ ತಿಂಗಳು ಕೋಟ್ಯಾಂತರ ಭಾರತೀಯರು ತಮ್ಮ ಮಕ್ಕಳ ಭವಿಷ್ಯಕ್ಕಾಗಿ, ತಮ್ಮ ಜೀವನದ ಸುರಕ್ಷತೆಗಾಗಿ, ಉಳಿತಾಯಕ್ಕಾಗಿ ಎಲ್ I ಸಿಯಲ್ಲಿ ಹಣ ಹೂಡುತ್ತಾರೆ. ಎಲ್ I C ಅಂದರೆ ಜನರ ನಂಬಿಕೆ, ಎಲ್ I C ಅಂದರೆ ಸುರಕ್ಷತೆ, ಎಲ್ I C ಅಂದರೆ ಸರ್ಕಾರದ ಕಂಪನಿ. ನಮ್ಮ ಹಣ ಎಲ್ I ಸಿಯಲ್ಲಿ ಇದ್ರೆ ಭದ್ರ ಎಂಬುದು ಜನರ ನಂಬಿಕೆ. ಆದರೆ ಸರ್ಕಾರವೇ ಆ ನಂಬಿಕೆಯನ್ನು ಮಾರಾಟ ಮಾಡುವ ದಿನ ಬರುತ್ತದೆ ಎಂದು ಯಾರೂ ಕೂಡ ಊಹಿಸಿರಲಿಲ್ಲ. ಇದೀಗ washingtonpost ಹೊರತಂದಿರುವ ವರದಿ ದೇಶದ ಕಣ್ಣು ತೆರೆಸುವಂತಿದೆ. washingtonpost ವರದಿಯ ಪ್ರಕಾರ modi ಸರ್ಕಾರ ಎಲ್ I ಸಿಯ ಮೂವತ್ಮೂರು ಸಾವಿರ ಕೋಟಿ ರೂಪಾಯಿ ಹಣವನ್ನು adani ಗುಂಪಿಗೆ ನೀಡಿದೆ. ಇದು ಹೂಡಿಕೆ ಹೆಸರಿನಲ್ಲಿ ನಡೆದಿರುವ ಒಂದು ಬಹುದೊಡ್ಡ ದ್ರೋಹ. ಜನರ ಎಲ್ I C ಹಣದಿಂದ adani ಕಂಪನಿಗೆ ಜೀವ ತುಂಬಲು modi ಸರ್ಕಾರ ಯತ್ನಿಸಿದ್ದು ವಿಪರ್ಯಾಸವಲ್ಲದೆ ಮತ್ತೇನು? ಹಣಕಾಸು ಇಲಾಖೆ ಮತ್ತು ನೀತಿ ಆಯೋಗ ಸೇರಿಕೊಂಡು ಕುಟಿಲ ಯೋಜನೆಯೊಂದನ್ನು ರೂಪಿಸಿದರು. ಸುಮಾರು ಮೂವತ್ತು ಮೂರು ಸಾವಿರ ಕೋಟಿ ರೂಪಾಯಿ ಎಲ್ I C ಹಣವನ್ನು adani ಕಂಪನಿಯಲ್ಲಿ ಹೂಡಿಕೆ ಮಾಡುವ ಮುಖಾಂತರ ಜನರ ವಿಶ್ವಾಸವನ್ನೇ modi ಸರ್ಕಾರ ಮಾರಾಟ ಮಾಡಿದೆ. ಅಧಿಕಾರಿಗಳಿಗೆ ಫೋನ್ ಕರೆಗಳ ಮೂಲಕ ಒತ್ತಡ ಹೇರಲಾಗಿದೆ. ಜನರ ಎಲ್ I C ಹಣವನ್ನು adani ಕಂಪನಿಗೆ ತಳ್ಳಿರಿ ಎಂದು ಆದೇಶಿಸಲಾಗಿದೆ. ಆ ಹಣ ಜನರ ಉಳಿತಾಯ, ನಿವೃತ್ತಿ ವೇತನ, ಪಾಲಿಸಿ ಪಾವತಿಗಳು ಎಲ್ಲವನ್ನೂ adani ಕಂಪನಿಯ ನಷ್ಟವನ್ನು ಭರಿಸಲು ಬಳಸಲಾಗಿದೆ. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಸೆಪ್ಟೆಂಬರ್ ಇಪ್ಪತ್ತೊಂದರಂದು ಅಮೆರಿಕದ ನ್ಯಾಯಾಂಗವು adani ವಿರುದ್ಧ ಸುಮಾರು ಇನ್ನೂರೈವತ್ತು ಮಿಲಿಯನ್ ಡಾಲರ್ ಲಂಚದ ಪ್ರಕರಣ ದಾಖಲಿಸಿದ ಕೆಲವೇ ಗಂಟೆಗಳಲ್ಲಿ ಎಲ್ I ಸಿಗೆ ಎಂಟು ಸಾವಿರ ಕೋಟಿ ರೂಪಾಯಿಗಳ ನಷ್ಟವಾಗಿದೆ. ಕೇವಲ ನಾಲ್ಕು ತಾಸುಗಳಲ್ಲಿ ಜನರ ಜೀವಮಾನದ ಉಳಿತಾಯದ ಹಣ ಕರಗಿ ಹೋಗಿದೆ. ಇಷ್ಟೆಲ್ಲ ಆದರೂ ದೇಶದ ಮಾಧ್ಯಮಗಳು ಮೌನ ತಾಳಿದ್ವು. ಈ ಬಗ್ಗೆ ಯಾವುದೇ ಚರ್ಚೆಯಾಗಲಿ ತನಿಖೆಯಾಗಲಿ ನಡೆಯಲಿಲ್ಲ. ಯಾಕೆಂದರೆ ಈ ದ್ರೋಹದ ಹಾದಿ ನೇರವಾಗಿ ಪ್ರಧಾನಮಂತ್ರಿಯವರ ಕಚೇರಿಯೊಡನೆ ಸಂಪರ್ಕ ಹೊಂದಿತ್ತು. ಇದು ಒಂದೇ ಘಟನೆ ಅಲ್ಲ. ಇಂಥ ಯೋಜಿತ ವ್ಯವಸ್ಥಿತ ಭ್ರಷ್ಟಾಚಾರಗಳು, ದ್ರೋಹಗಳು modi ಸರ್ಕಾರದಲ್ಲಿ ಸಾಕಷ್ಟಿದೆ. ವಿಮಾನ ನಿಲ್ದಾಣಗಳು, ಬಂದರುಗಳು, ವಿದ್ಯುತ್ ಯೋಜನೆಗಳು ಎಲ್ಲವೂ ಕೆಲವರ ಕೈಗೆ ಮಾತ್ರ ಸಿಗುತ್ತಿದೆ. ಜನರ ಹಣದಿಂದ ತಮ್ಮ ಆತ್ಮೀಯರ ಬಿಸ್ನೆಸ್ಗಳನ್ನು ಉಳಿಸುತ್ತಿರುವ modi ಸರ್ಕಾರ ಆರ್ಥಿಕ ನೀತಿಯ ಹೆಸರಿನಲ್ಲಿ ಜನರಿಗೆ ನೇರ ದ್ರೋಹ ಎಸಗುತ್ತಿದೆ. ಈ ದ್ರೋಹ ಅಂತ್ಯವಾಗಬೇಕೆಂದರೆ ಸಂಸತ್ತಿನ ಜಂಟಿ ಸಮಿತಿ ರಚಿಸಿ public account committee L I C ಹಣ ದುರುಪಯೋಗವಾಗಿರುವುದರ ಕುರಿತು ತನಿಖೆ ಮಾಡಬೇಕು. ಪಾಲಿಸಿದಾರರ ಹಣ ಹೇಗೆ ದುರುಪಯೋಗವಾಯಿತು ಎಂಬುದನ್ನು ತಿಳಿಯುವ ಹಕ್ಕು ಎಲ್ I C ಪಾಲಿಸಿದಾರರಿಗೆ ಇದೆ. ಇದು ರಾಜಕೀಯದ ವಿಷಯವಲ್ಲ, ಇದು ನಮ್ಮ ಹಣದ, ನಮ್ಮ ಭವಿಷ್ಯದ, ನಮ್ಮ ಪ್ರಜಾಪ್ರಭುತ್ವದ ವಿಚಾರ. ಸರ್ಕಾರವೇ ಜನರ ಉಳಿತಾಯ ಹಣವನ್ನು ತನ್ನ ಸ್ನೇಹಿತರ ಲಾಭಕ್ಕಾಗಿ ಬಳಸತೊಡಗಿದರೆ ಅದು ಕೇವಲ ಭ್ರಷ್ಟಾಚಾರವಲ್ಲ, ಅದು ನೇರ ವಿಶ್ವಾಸದ್ರೋಹ. ಮತದಾರ ಪ್ರಭುಗಳಾದ ನೀವು ಈ ದ್ರೋಹವನ್ನು ಮೌನವಾಗಿ ನೋಡುತ್ತೀರಾ ಅಥವಾ ಧ್ವನಿ ಎತ್ತುತ್ತೀರಾ? ಕಮೆಂಟ್ ಬಾಕ್ಸ್ನಲ್ಲಿ ನನ್ನ ಎಲ್ I C ನನ್ನ ಹಕ್ಕು ಎಂದು ಕಮೆಂಟ್ ಮಾಡುವ ಮೂಲಕ modi ಸರ್ಕಾರದ ಈ ದ್ರೋಹವನ್ನು ನೀವು ಖಂಡಿಸಬಹುದು. ಜನರ ಹಿತಕ್ಕಾಗಿ, ಭಾರತದ ಭವಿಷ್ಯಕ್ಕಾಗಿ ಈ ವಿಡಿಯೋವನ್ನು ಎಲ್ಲ ಎಲ್ I C ಪಾಲಿಸಿದಾರರಿಗೆ ದಯಮಾಡಿ ಫಾರ್ವರ್ಡ್ ಮಾಡಿ. ಜೈ ಹಿಂದ್, ಜೈ karnataka.
ಇದೇ ರೀತಿ ಇನ್ನಷ್ಟು ಹೆಚ್ಚಿನ ವಿಡಿಯೋಗಳಿಗಾಗಿ ದಯಮಾಡಿ team B R Naidu YouTube channel subscribe ಮಾಡಿ. ನಮಸ್ಕಾರ.